ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ, ಅಯ್ಯಯ್ಯಯ್ಯೋ.
ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾನಿವತ್ತು ವೀಡಿಯೋ ಏನು ಮಾಡ್ತಾ ಇರೋದು ಅಂದರೆ, ಮೀಶೋಯಿಂದ ನಾನು ಒಂದಷ್ಟು ಪ್ರಾಡಕ್ಟ್ಸ್ನ ತರಿಸಿದ್ದೆ, ನಾನು ಕಿಚನ್ ಮೇಕ್ ಓವರ್ನ ಮಾಡೋಣ ಅಂತ. ಸೊ ಆ ಪ್ರಾಡಕ್ಟ್ಸ್ ಏನೇನು ಅಂತ ನಾನು ಒಂದೊಂದಾಗಿ ಕ್ವಿಕ್ಕಾಗಿ ತೋರಿಸ್ತೀನಿ. ಈ ಪ್ರಾಡಕ್ಟ್ಸ್ ಲಿಂಕ್ ಎಲ್ಲನೂ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಆ್ಯಂಡ್ ನಾನಿಲ್ಲಿ ಬರ್ಕೊಂಡಿದ್ದೀನಿ ಏನೇನು ಪ್ರೈಸ್ ಏನೇನು ಅಂತ, ಅದನ್ನು ಕೂಡ ಹೇಳ್ತೀನಿ. ಹಾಗೆ ಸ್ಕ್ರೀನ್ ಮೇಲೂ ಕೂಡ ಪ್ರಾಡಕ್ಟ್ ಕೋಡ್ ಆಗಿರ್ಬೋದು ಮತ್ತು ಪ್ರಾಡಕ್ಟ್ ಏನು ಪ್ರೈಸ್ ಇದೆ ಅದನ್ನು ಕೂಡ ಹಾಕ್ತೀನಿ, ನೀವು ನೋಡ್ಕೊಳ್ಬೋದು. ಸೊ ಕ್ವಿಕ್ಕಾಗಿ ಒಂದೊಂದೇ ಅನ್ಬಾಕ್ಸ್ ಮಾಡಿಬಿಡೋಣ. ಸೊ ಎಷ್ಟೋ ದಿನದಿಂದ ಬರ್ತಾನೆ ಇತ್ತು ಬರ್ತಾನೆ ಇತ್ತು, ಒಂದೊಂದೇ ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಸೊ ನೀವೇ ನೋಡ್ತಿರ್ಬೋದು ಎಷ್ಟು ಪ್ರಾಡಕ್ಟ್ಸ್ ಇದೆ ಅಂತ. ಸೊ ಒಂದೊಂದಾಗಿ ಕ್ವಿಕ್ಕಾಗಿ ಅನ್ಬಾಕ್ಸ್ ಮಾಡಿಬಿಡೋಣ. ಆಲ್ರೆಡಿ ನೋಡ್ತಿದ್ದೀವಲ್ಲ, ವರ್ಷಂಗೆ ನೋಡೋ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ದಲೆ ನೋಡಿ ಇದನ್ನ ಮತ್ತೆ ಪ್ಯಾಕ್ ಮಾಡಿರೋದು, ವಿಡಿಯೋಗೋಸ್ಕರ ಮಾಡಬೇಕು ಅಂತ. ನಿಮಗೂ ಕೂಡ ಇದು ತುಂಬ ಯೂಸ್ಫುಲ್ ಅನಿಸುತ್ತೆ, ಯೂಸ್ಫುಲ್ ಆಗುತ್ತೆ. Because ಅಷ್ಟು ಚೆನ್ನ ಚೆನ್ನಾಗಿರೋ ಒಳ್ಳೊಳ್ಳೆ ಬಜೆಟಲ್ಲಿ ಬಜೆಟ್ ಫ್ರೆಂಡ್ಲಿಯಾಗಿ ನಾನು ಆರ್ಡರ್ ಮಾಡಿದ್ದೀನಿ ಪ್ರಾಡಕ್ಟ್ಸ್ನ. ಫಸ್ಟ್ ಒನ್ ಬಂದು ಈ ಕ್ಯೂಟ್ ಆಗಿರೋ ಸೋಪ್ ಸೋಪ್ ಸ್ಟ್ಯಾಂಡು ಎಷ್ಟು ಕ್ಯೂಟ್ ಆಗಿದೆ ಅಂತ ನೋಡ್ಬೋದು ನೀವು. ಇದ್ರ ಪ್ರೈಸ್ ಬಂದು ಒನ್ ಫಾರ್ಟಿ ರುಪೀಸ್ ಅಷ್ಟೇ. ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಬಟ್ ಇದು ಕಲರ್ಸ್ ಇತ್ತು, ಕಲರ್ಸ್ ಚೂಸ್ ಮಾಡೋ ಆಪ್ಷನ್ ಇರಲ್ಲ ಅಲ್ಲಿ. ಸೊ ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ, ಪ್ರೈಸಿಗೆ ವರ್ತ್ ಇದೆ ಇದು. ಇದನ್ನ ಈ ಥರ ನೋಡಿ, ಈ ಥರ ಇದೆ ಕ್ಯೂಟಾಗಿ. ಇದಕ್ಕೆ ಅವರೇ ಒಂದು ಇದನ್ನು ಕೂಡ ಕೊಟ್ಟಿದ್ದಾರೆ ಹಿಂದೆ ಹಾಕೋಕ್ಕೆ. ಸೊ ತುಂಬ ಕ್ಯೂಟಾಗಿದೆ ಇದು. ಎರಡು ಬರುತ್ತೆ. ಸೊ ಎರಡರಿಂದ one forty rupees. So next one ನೋಡೋಣ. ನೆಕ್ಸ್ಟ್ ಒನ್ ಬಂದು ಇದು set of three brushes, set of three brush ಇದೆ. ಈ ಮೂರು ಬ್ರಷ್ಷು ಈ ಮೂರು brush price one one two rupees, hundred and twelve rupees, ನೂರ ಹನ್ನೆರಡು ರೂಪಾಯಿ ಈ ಮೂರು ಬ್ರಷಿಂದ. ಕ್ವಾಲಿಟಿ ಕೂಡ ಚೆನ್ನಾಗಿದೆ, ಪರವಾಗಿಲ್ಲ, ರಫ್ ಇದೆ. ಬಟ್ ಸಿಂಕ್ ಆಗಿರ್ಬೋದು ಅಥವಾ ಸೈಡ್ ಸೈಡಲ್ಲಿ ಈ ಟೈಲ್ಸ್ದೆಲ್ಲ ಕ್ಲೀನ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಮೂರರಿಂದ ನೂರ ಹನ್ನೆರಡು ರೂಪಾಯಿ ಇದು ವರ್ತಿದೆ.
ಸೊ ನೆಕ್ಸ್ಟ್ ಒನ್ ಬಂದು ಇದು ಬಾಕ್ಸ್ ಮೇಲೆ ಲೇಬಲ್ ಸ್ಟಿಕ್ಕರ್. ಈ ಲೇಬಲ್ ಸ್ಟಿಕ್ಕರ್ ಬಂದು price one thirty nine rupees. ಇದು ಸೆಟ್ ಆಫ್ ತರ್ಟಿ ಇರುತ್ತೆ ಅನಿಸುತ್ತೆ maybe. One thirty nine rupees. ಇದು ಬಾಕ್ಸ್ ಮೇಲೆ ಅಂಟ್ಸೋಕ್ಕೆ ಚೆನ್ನಾಗಿರುತ್ತೆ ಅಂತ ಇದನ್ನು ಇದನ್ನು ಕೂಡ ಆರ್ಡರ್ ಮಾಡಿದ್ದೀನಿ. ಇದು ಪ್ರೈಸ್ ಬಂದು one thirty nine rupees. Next one ಇದು ಬಂದು ಜಿಪ್ ಕವರ್ಸ್. ಇದು ಜಿಪ್ ಕವರ್ಸ್ ಬಂದು one forty five rupees. Set of twelve ಅನಿಸುತ್ತೆ ಇದು. One two three four five six seven eight nine ten, ಹಾಂ ಟ್ವೆಲ್ ಟ್ವೆಲ್ ಇದೆ ಜಿಪ್ ಕವರ್ಸ್. ನಿಜವಾಗ್ಲೂ ಫ್ರಿಜ್ಜಲ್ಲಿ ಟೊಮೆಟೊಸ್ ಆಗಿರ್ಬೋದು ಅಥವಾ ಕೊ ಇದು ಕೊತ್ತಂಬರಿ ಸೊಪ್ಪು, ಪುದೀನ, ಈ ಥರ ಸೊಪ್ಪೆಲ್ಲನೂ ನೀಟಾಗಿ ಸ್ಟೋರ್ ಮಾಡ್ಬೋದು. ಎಷ್ಟು ದಿನ ಆದರೂ ಹಾಳಾಗಿರಲ್ಲ, ಹಾಗೆ ಅಷ್ಟು ಚೆನ್ನಾಗಿರುತ್ತೆ, ಫ್ರೆಶ್ ಅನಿಸುತ್ತೆ. ಸೊ ಈ ಥರ ಈ ಥರ ಜಿಪ್ ಕವರ್ಸು ತುಂಬ ಚೆನ್ನಾಗಿರುತ್ತೆ. ಇದು ಸೆಟ್ ಆಫ್ ಟ್ವೆಲ್ಗೆ one forty five rupees, set of twelve. Next one ನೋಡಿ, ಇದೆಲ್ಲ ಓಪನ್ ಮಾಡಿ ಮತ್ತೆ ಸ್ಟಿಕ್ಕರ್ ಹಾಕಿರೋದು. ಅಷ್ಟು ಕ್ಯೂರಿಯಾಸಿಟಿ ಅವಳಿಗೆ ನನಗಿಂತ. ಇದಂತೂ ಕ್ಯೂಟ್ ಆಗಿದೆ, ತುಂಬ ಕ್ಯೂಟ್ ಆಗಿದೆ, ನಂಗೆ ತುಂಬ ಇಷ್ಟ ಆಗಿ ಮಾಡಿದೆ. ಇದು ಒನ್ not four rupees ಅಷ್ಟೇ. ಇದು ಕೂಡ ಸೆಟ್ ಆಫ್ ಟೂ ಬರುತ್ತೆ ನಿಮಗೆ ಈ ಥರ. ಇದಕ್ಕೆ ಈ ಥರ ಇದು ಈಗ ಈಗ ಹಾಕೋದು, ಇದು ಟೆಡಿ ಬೇರ್ ಥರ ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಒನ್ not four ರುಪೀಸ್ಗೆ ಟೂ. ನೋಡಿ ಎಷ್ಟು ಕ್ಯೂಟ್ ಇದೆ ಇದು. ಬ್ರಷ್ಷು ಅಥವಾ ಏನಾದ್ರು ಆ ಥರ ಬಾತ್ರೂಮಲ್ಲಿ ಇಟ್ಕೊಳ್ಳೋಕ್ಕೆ ಈ ಥರ ಅವರೇ ಇದನ್ನು ಕೊಟ್ಟಿದ್ದಾರೆ. ಹಿಂದೆ ಒಂದು ಇದನ್ನು ಹಾಕಿ ನಾವು ಸ್ಟಿಕ್ ಮಾಡೋದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಟೆಡಿ ಬೇರ್ ಎಷ್ಟು ಕ್ಯೂಟ್ ಆಗಿದೆ. ಇದು ಸೆಟ್ ಆಫ್ ಟೂ ಬರುತ್ತೆ ನಿಮಗೆ, ಸೆಟ್ ಆಫ್ ಟೂ. ಮತ್ತು ಇದು ಕ್ಯೂಟ್ ಆಗಿದೆ ಟೆಡಿ ಬೇರ್, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದು ಬರೀ ನೂರ ನಾಲ್ಕು ರೂಪಾಯಿ ಅಷ್ಟೇ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ನೆಕ್ಸ್ಟ್ ನೆಕ್ಸ್ಟ್ ನೋಡಿ, ಇವಾಗ ಒಬ್ರೊಬ್ರು ಇವಾಗ ಜಾಸ್ತಿ ಎಲ್ಲರೂ ಟ್ರೆಂಡ್ ಅಂದರೆ ಏನಂದರೆ ಕಿಟಕಿಗಳಿಗೆ ಮನಿ ಪ್ಲಾಂಟ್ ಹಾಕಿ ಲೈಟ್ಸ್ ಹಾಕೋದು ಆ ಥರ ಎಲ್ಲ ಇರುತ್ತೆ. ಅದಕ್ಕೆ ಸಪ್ರೇಟು ಲೈಟಿಂಗ್ಸ್ನ ಹಾಕಿರೋದನ್ನೇ ನಾನು ಜಾಸ್ತಿ ಎಲ್ರೂ ನೋಡಿರೋದು. ಸೊ ಅಂದರೆ ಲೈಟಿಂಗ್ಸ್ ಹಾಕ್ಬಿಟ್ಟು ಸಪ್ರೇಟಾಗಿ ಇದನ್ನು ಹಾಕಿರೋದು. ಬಟ್ ಇದನ್ನ ಏನಂದರೆ ನಿಮಗೆ ಈ ಥರ ಮನಿ ಪ್ಲಾಂಟು ಜಸ್ಟ್ ಈ ಥರ ಒಂದು ಇದು ಕೊಟ್ಟಿದ್ದಾರೆ ನೋಡಿ, ಶೆಲ್ ಏನಾದರೂ ಹಾಕೊಳ್ಳೋದಷ್ಟೇ. ಈ ಥರ ಹಾಕ್ಕೊಂಡು ಜಸ್ಟ್ ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಲೈಟ್ಸ್ ಬರುತ್ತೆ ಅಂದರೆ, ನೀವು ಬೆಳಗ್ಗೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಎದ್ದೇನಾದರೂ ಅಡುಗೆ ಮನೆಗೆ ಏನಾದ್ರು ಈ ಥರ ಹಾಕಿದ್ರೆ ಸಖತ್ತಾಗಿ ಲೈಟ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು, ನೋಡ್ತಿದ್ದೀರಲ್ಲ. ಇದ್ರ ಪ್ರೈಸ್ ಬಂದು money plant one ninety four rupees. ನಾನು ಲಿಂಕನ್ನು ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ನೀವು ಚೆಕ್ ಮಾಡ್ಕೊಬೋದು. ಒನ್ ನೈಂಟಿ ಫೋರ್ ರುಪೀಸ್ ಇದು. ಸಕ್ಕತ್ತಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ನಾವು ಸಪ್ರೇಟ್ ಏನು ಮನಿ ಪ್ಲಾಂಟು ಹಾಕಿ ಲೈಟಿಂಗ್ಸು ಹಾಕಬೇಕು ಅನ್ನೋದು ಏನಿಲ್ಲ, ಎರಡೂ ಇದರಲ್ಲೇ ಅಟ್ಯಾಚ್ ಆಗಿದೆ. ಸೊ ಈ ಥರ ನೀವಿಲ್ಲಿ ಆನ್ ಮಾಡ್ಕೊಳ್ಳೋಕ್ಕೂ ಅವರೇ ನೋಡಿ ಇಲ್ಲಿ ಮೇಲ್ಗಡೆ ಈ ಥರ ಆನ್ ಆಫ್ ಕೊಟ್ಟಿದ್ದಾರೆ. ಸೊ ನೀವೇ ಆರಾಮಾಗಿ ಆನ್ ಆಫ್ ಮಾಡ್ಕೊಬೋದು. ಸೊ ಅದ್ರ ಪ್ರೈಸ್ ಬಂದು one ninety four rupees. So next one open ಮಾಡೋಣ. ಇದು ಹುಕ್ಸ್ ಅನಿಸುತ್ತೆ, ಅಂದರೆ ವಾಲ್ ಹ್ಯಾಂಗಿಂಗ್ಗೆ ಏನಾದರೂ ಹಾಕೋಕ್ಕೆ. ಇದು set of fifteen fifteen pre pieces screw hook. ಇದಕ್ಕೆ ನೋಡಿ ಕಾಣಿಸ್ತಿದೆ ಅನಿಸುತ್ತೆ, ಈ ಥರ ಸ್ಕ್ರೂ ಟೈಪ್ ಇದು. ಇದ್ರದ್ದು ಪ್ರೈಸ್ ಬಂದು ನಿಮಗೆ ಒನ್ ಟ್ವೆಂಟಿ ಒನ್ ರುಪೀಸ್ಗೆ ಫಿಫ್ಟೀನ್ ಪೀಸಸ್ ಸಿಗುತ್ತೆ. ನೋಡಿ ಈ ಥರ ಏನಾದರೂ ಹ್ಯಾಂಗ್ ಮಾಡಿಬಿಟ್ಟು ಈ ಥರ ಸ್ಕ್ರೂನ ಹಾಕ್ಕೊಳ್ಳೋದು, ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಈ ಥರ ಸ್ಕ್ರೂನ ಹಾಕೋದು ಎಷ್ಟು ಆರಾಮ್ ಅನಿಸುತ್ತಲ್ಲ, ಎಷ್ಟು ಈಸಿ. ಸೊ ಈ ಥರ ನಿಮಗೆ ಸೆಟ್ ಆಫ್ ಫಿಫ್ಟೀನ್ ಇದೆ ಬಾಕ್ಸಲ್ಲಿ. ಸೊ ಸೆಟ್ ಆಫ್ ಫಿಫ್ಟೀನ್ ಇದೆ. ಸೆಟ್ ಆಫ್ ಫಿಫ್ಟೀನ್ಗೆ ನಿಮಗೆ ಒಂದು ನಿಮಿಷ, ಸೆಟ್ ಆಫ್ ಫಿಫ್ಟೀನಿಗೆ ಒನ್ ಟ್ವೆಂಟಿ ಒನ್ ರುಪೀಸ್ ಆಗುತ್ತೆ ಇದಷ್ಟೇ ಸೆಟ್ ಆಫ್ ಫಿಫ್ಟೀನಿಗೆ. ಅದು ಹುಕ್ಸ್ ಬಂದು ಸೆಟ್ ಆಫ್ ಫಿಫ್ಟೀನಿಗೆ ಏನು ಪ್ರೈಸ್ ಹೇಳಿದೆ ನಾನು, ಒನ್ ಟ್ವೆಂಟಿ ಒನ್ ರುಪೀಸ್ ಆಗುತ್ತೆ. ಸೊ ನೆಕ್ಸ್ಟು ಇದನ್ನು ಓಪನ್ ಮಾಡೋಣ. ಇದಂತೂ ಎಷ್ಟು ಕ್ಯೂಟ್ ಆಗಿದೆ ಅಂದರೆ, ಇದನ್ನು ಓಪನ್ ಮಾಡಿ ಮತ್ತೆ ಇದನ್ನು ಹಾಕಿರೋದು. ಇದು ತುಂಬ ಕ್ಯೂಟ್ ಆಗಿದೆ. ನಾನು ಎಷ್ಟೊಂದು ವ್ಲಾಗ್ ಮಾಡೋರ ಚಾನಲಲ್ಲಿ ನೋಡಿದ್ದೆ ನಾನು, ಅದಕ್ಕೋಸ್ಕರ ನಾನು ಆರ್ಡ್ರ್ ಮಾಡಿದೆ. ಇದ್ರ ಪ್ರೈಸ್ ಬಂದು ನಿಮಗೆ one twenty one one twenty seven rupees ಅಷ್ಟೆ. ಈ ಸ್ಟ್ಯಾಂಡ್, ಈ ಕ್ಯೂಟಾಗಿರೋ ಒಂದು ಸ್ಟ್ಯಾಂಡ್ ಪ್ರೈಸ್. ಕ್ವಾಲಿಟಿನೂ ಅಷ್ಟೇ, ಪ್ರೈಸಿಗೆ ಮಾತ್ರ ವರ್ತ್ ಅಂತಲೇ ಹೇಳ್ಬೋದು ನಿಜವಾಗ್ಲೂ. ಇದಕ್ಕೂ ಅಷ್ಟೇ ನೋಡಿ, ಅವರೇ ಎರಡು ಈ ಥರ ಹುಕ್ಸ್ ಕೊಟ್ಟಿದ್ದಾರೆ ಸ್ಟಿಕ್ ಮಾಡೋಕ್ಕೆ. ಆ್ಯಂಡ್ ಈ ಥರ ಒಂದು ಸ್ಟ್ಯಾಂಡ್ ಆ್ಯಂಡ್ ಈ ಕ್ಯೂಟ್ ಇಬ್ಬರು ಇದು. ಇದನ್ನು ನಾವು ಯಾವ ಥರ ಫಿಕ್ಸ್ ಮಾಡೋದಂತ ತೋರಿಸ್ತೀನಿ.
ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಂತ ನೋಡಿ. ಇದು ಈ ಸ್ಟ್ಯಾಂಡ್ ಅಷ್ಟು ಕ್ಯೂಟ್ ಆಗಿದೆ. ಇಲ್ಲಿ ಇದನ್ನ ಗೋಡೆಗೆ ಈ ಥರ ಹಾಕೋದು ತುಂಬ ಕ್ಯೂಟ್ ಆಗಿದೆ. ಮತ್ತು ಪ್ರೈಸ್ಗೆ ವರ್ತ್ ಅಂತಲೇ ಹೇಳ್ಬೋದು. ಈ ಎರಡಿದು ಮತ್ತು ಇದು ಪ್ರೈಸಿಗೆ ವರ್ತು. ಅವರೇ ಕೂಡ ಈ ಎರಡು ಹುಕ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಯಾರಿಗಾದ್ರೂ ಬೇಕಿದ್ರೆ ನಾನು ಲಿಂಕನ್ನೆಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಜ ಇದು ಪ್ರೈಸ್ ಎಷ್ಟು, ಒನ್ ಟ್ವೆಂಟಿ ಸೆವೆನ್ ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ನೋಡ್ತಿರ್ಬೋದು ನೀವೇ. ಸೊ ನೆಕ್ಸ್ಟ್ ನೆಕ್ಸ್ಟ್ ಇದು ರೂಮ್ಗೆ ಅಂತ ತರಿಸಿರೋದು ಕೃಷ್ಣದು ಫ್ರೇಮು. ಮೂರು ತ್ರೀ ಬರುತ್ತಲ್ಲ, ತ್ರೀ ಪೀಸ್ದು ಆ ಥರದ್ದು. ನಂದು ಇಲ್ಲಿ ಕೃಷ್ಣದು ವಾಲ್ ಒಂದು ಖಾಲಿ ಇತ್ತು. ಸೊ ಹಿಂದೆ ಡ್ರೀಮ್ ಗರ್ಲ್ ಹಾಕಿದ್ದೀನಿ, ಅಲ್ಲಿ ಲೆಗ್ಸ್ ಮಾತ್ರ ಕಾಣಿಸ್ತಿದೆ. ಸೊ ಆ ಕಡೆ ವಾಲ್ಗೆ ಹಾಕೋಣ ಅಂತ. ಸೊ ಈ ಬ್ಯೂಟಿಫುಲ್ ಆಗಿರೋ ನನ್ನ ಫೇವ್ರೆಟ್ ಕೃಷ್ಣಂದು ತರಿಸಿದ್ದೀನಿ ನೋಡಿ, ಕಾಣಿಸ್ತಿದೆ ಅಲ್ಲ. ಇದು ನಿಮಗೆ ಸೆಟ್ ಆಫ್ ತ್ರೀ ಬರುತ್ತೆ. ಇದು ಸೊ ಈ ಕೃಷ್ಣದು ಫ್ರೇಮ್ ಬಂದು, ಈ ಕೃಷ್ಣ ಫ್ರೇಮ್ ಬಂದು ಒನ್ ತರ್ಟಿ ಏಯ್ಟ್ ರುಪೀಸ್. ಈ ಥರ ನಿಮಗೆ ಹಿಂದೆನೆ ಡಬಲ್ ಸೈಡ್ ಗಮ್ ಕೂಡ ಅವರೇ ಕೊಟ್ಟಿದ್ದಾರೆ ಎರಡು ಸೈಡುನು. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಚೆನ್ನಾಗಿದೆ. ಅದ್ರ ಜೊತೆ ಈ ಥರ ಎರಡು ಪಿಕಾಕ್ಸ್ ಕೊಟ್ಟಿದ್ದಾರೆ. ಇದು ಕೂಡ ಡಬಲ್ ಸೈಡ್ ಗಮ್ ಹಾಕಿದ್ದಾರೆ. ಇದು ಪ್ರೈಸ್ ವರ್ತ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ಯೂಸ್ಫುಲ್ ಇದ್ದರೆ ನಿಮಗೆ ತಗೊಳ್ಳಿ ಫ್ರೆಂಡ್ಸ್. ನಾನೇನು ನೀವು ತಗೊಳ್ಳೇಬೇಕು ಅಂತ ಹೇಳ್ತಿಲ್ಲ, ಯೂಸ್ಫುಲ್ ಇದ್ದರೆ ತಗೊ. ಈ ಥರದ್ದು ಒಂದು ಸ್ಟ್ಯಾಂಡ್ ಬರುತ್ತೆ, ಅಂದರೆ ಒಂದು ಬಾಕ್ಸ್ ಆಫ್ ಸಿಕ್ಸ್ ಬರುತ್ತೆ, ಸಿಕ್ಸ್ ಅಲ್ಲ ಫೋರ್ ಬರುತ್ತೆ ಈ ಥರ ಪೀಸು ನಿಮಗೆ. ಇಲ್ಲಿ ಹಿಂದಗಡೆ ಹುಕ್ಸ್ ಹಾಕೋಕ್ಕೂ ಕೂಡ ಅವರೇ ಕೊಟ್ಟಿರ್ತಾರೆ ಎರಡು. ಈ ಥರ ಫೋರ್ ಇದೆ. ಸೊ ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ, ನಿಮ್ಗೆ ಯೂಸ್ ಆಗಲಿ ಅಂತ ತೋರಿಸ್ತಿದ್ದೀನಿ ಅಷ್ಟೇ. ಇದ್ರ ಪ್ರೈಸು ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ನೋಡ್ಬೋದು ಎಷ್ಟು ಅಂತ. ಸೊ ನೆಕ್ಸ್ಟ್ ಬಂದು ಇದು fridge boxes. Fridge boxes six piece ಬರುತ್ತೆ ನಿಮ್ಗೆ ಈ ಥರ. ಇದು ಕೂಡ ತುಂಬ ಯೂಸ್ಫುಲ್ಲು, ಅಂದರೆ ವರ್ತು. ವೆಜಿಟೇಬಲ್ಸ್ ಎಲ್ಲ ಸ್ಟೋರ್ ಮಾಡೋಕ್ಕೆ ಏನೂ ಹಾಳಾಗಲ್ಲ. ಇದು ಸಿಕ್ಸ್ ಪೀಸ್ ಬಂದು ತ್ರೀ not one rupees, ಮುನ್ನೂರ ಒಂದು ರೂಪಾಯಿ. ಈ ಥರದ್ದು ಒಂದು ಇದು ಬರುತ್ತೆ. ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಈ ಥರ ಒಳಗಾಕಿ ಈ ಒಂದು ಕ್ಲೋಸಿಂಗ್ ಇದು ಬರುತ್ತೆ, ಈ ಥರ ಬಾಕ್ಸ್ ಮಾಡಿ ಇಡೋದು. ಇದು ಸಿಕ್ಸ್ ಪೀಸ್ ಬರುತ್ತೆ, ತ್ರೀ not one rupees. ತುಂಬ ಚೆನ್ನಾಗಿದೆ ಇದು ಕೂಡ ಕ್ವಾಲಿಟಿ.
ನೆಕ್ಸ್ಟ್ ಈ wall hanging, cute three wall hanging price ಬಂದು ಒನ್ ಸಿಕ್ಸ್ಟಿ ಸಿಕ್ಸ್ ರುಪೀಸ್, ನೂರ ಅರವತ್ತಾರು ರೂಪಾಯಿ. ತುಂಬ ಚೆನ್ನಾಗಿದೆ, ನೋಡ್ತಾ ಇದ್ದೀರಲ್ಲ ಈ ಥರ ವಾಲ್ ಹ್ಯಾಂಗಿಂಗ್ಸ್. ಇದು ನಿಮಗೆ ಈ ಥರ ಹಿಂದೆ ಅವರೇ ಹೋಲ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡ್ತಿದ್ದೀರಲ್ಲ, ತುಂಬ ಕ್ಯೂಟಾಗಿದೆ. ಇದೆಲ್ಲ ನಾನು ಆಲ್ರೆಡಿ ಯೂಸ್ ಮಾಡ್ತಿದ್ದೀನಿ, ಇದೆಲ್ಲ ಆವಾಗಲೇ ತರಿಸಿದ್ದು, ನಾನು ನಿಮಗೆ ಯೂಸ್ ಆಗಲಿ ಅಂತ ತೋರಿಸ್ತಿದ್ದೀನಿ. ಈ ಸೆಟ್ ಆಫ್ ತ್ರೀ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಕೂಡ ಅಷ್ಟೇ, ಪ್ರೈಸ್ಗೆ ತಕ್ಕನಂಗಿದೆ. ಇದ್ರ ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ಸಿಕ್ಸ್ ರುಪೀಸ್. ತುಂಬ ಚೆನ್ನಾಗಿದೆ ಇದು ಮೂರೂ ಕಿಚನ್ಗೆ ಅಂತ ತೊಗೊಂಡಿದ್ದು ನಾನು. ನೆಕ್ಸ್ಟ್ ಇದೊಂದು ಗ್ರೀನ್ ಮ್ಯಾಟ್ ತರಿಸಿದ್ದೆ, ಸೆಟ್ ಆಫ್ ಟೂ ಇದು. ಇದು one forty five rupees mat. ಯಾವ ಥರ ಬಂದಿದೆ ಅಂತ ನಾನು ನೋಡಿಲ್ಲ, ನೋಡೋಣ. ಓಕೆ, ಅವರೇ ಸಪ್ರೇಟಾಗಿ ಎರಡು ಕೊಟ್ಬಿಟ್ಟಿದ್ದಾರೆ ಈ ಥರ. ಸೆಟ್ ಆಫ್ ಟೂಗೆ ಇದು mat one forty five rupees. ನಾನು ಒಂದು ಕಿಚನ್ಗೆ ಮತ್ತು ಒಂದು ನನಗೆ ದೇವ್ರ ಮನೆಗೆ ಬೇಕಿತ್ತು ಅಂತ ತರಿಸಿದ್ದೀನಿ. ಓಕೆ, ನೋಡೋಣ ಹೆಂಗಿದೆ ಅಂತ. ಓಕೆ, ಕ್ವಾಲಿಟಿ ಓಕೆ ಓಕೆ ಥರ ಇದೆ, ಅಂದರೆ ಪ್ರೈಸ್ ತಕ್ಕನಂಗಿದೆ. ಪ್ಲಾಸ್ಟಿಕ್ ಇದು, ಹಿಂದೆ ಈ ಥರ ಇದೆ. ಸೊ ಒನ್ ಫಾರ್ಟಿ ಫೈವ್ ರುಪೀಸ್ಗೆ ಇದು ಟೂ ಬರುತ್ತೆ. ಪರವಾಗಿಲ್ಲ, ಚೆನ್ನಾಗಿದೆ. ನೀವು ಬೇಕಾದರೆ ಯಾವ ಥರ ಬೇಕಾದರೂ ಕಟ್ ಮಾಡ್ಕೊತೀನಿ ಅಂದರೆ ಮಾಡ್ಕೊಬೋದು. ಇದು ಸೆಟ್ ಆಫ್ ಟೂಗೆ one forty five rupees. Next ಈ ಒಂದೆಲ್ಲ ನಾನು ಸೆಟ್ಟಾಗಿ ತೊಗೊಂಡಿದ್ದು. ಇದ್ರ ಜೊತೆಗೆ ನಿಮಗೆ ಎರಡು ಇದು ಬರುತ್ತೆ. I think ಇದ್ರ ಪ್ರೈಸ್ ಬಂದು ಒನ್ ಟ್ವೆಂಟಿ ಸಿಕ್ಸ್ ರುಪೀಸ್. ನೋಡ್ತಿದ್ದೀರಲ್ಲ, ಕಾಣಿಸ್ತಾ ಇದೆಯಲ್ಲ, ನಾನು ಆಲ್ರೆಡಿ ಇದು ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಡಸ್ಟ್ ಇದೆ ಅಂತ ಅನ್ನಿಸ್ಬೋದು. ಸೊ ಈ ಥರ ಇದಕ್ಕೆ ಬಂದು one twenty six rupees, one twenty six ರುಪೀಸ್ಗೆ ಈ ಒಂದು ಇದು ಬರುತ್ತೆ. ಸ್ಟೀಲ್ದು ಚೆನ್ನಾಗಿದೆ ಇದು ಕ್ವಾಲಿಟಿ. ನೆಕ್ಸ್ಟ್ ಇದು ಗ್ರಿಲ್ದೇನಾದರೂ ಇದು ಮಾಡ್ಕೊಳ್ಳೋಕ್ಕೆ, ಇದು ಆಲ್ರೆಡಿ ನಾನು ಯೂಸ್ ಮಾಡಿದ್ದೀನಿ, ನೋಡಿದ್ರೆ ಗೊತ್ತಾಗ್ತಿದೆ. ಆಮೇಲೆ ಈ ಬೀಟರು ಮತ್ತು ಇನ್ನೆರಡು ಇದ್ರ ಜೊತೆ ಬ್ರಷ್ ಏನೋ ಬರುತ್ತೆ. ಸೊ ಇದ್ರದ್ದು ನಾನು ಪ್ರೈಸ್ ನಾನು ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಚೆಕ್ ಮಾಡ್ಕೊಬೋದು. ಇದು ತುಂಬ ಕಡಿಮೆನೆ.
ನೋಡ್ತಿದ್ದೀರಲ್ಲ, ಈ ಕ್ಯೂಟ್ ಆಗಿರೋ ಡ್ರೈ ಫ್ರೂಟ್ ಬಾಕ್ಸ್ ಬಂದು ಒನ್ ಏಯ್ಟಿ ತ್ರೀ ರುಪೀಸ್ ಅಷ್ಟೇ. ಎಷ್ಟು ಕ್ಯೂಟ್ ಆಗಿದೆ ಅಲ್ಲ. ಇದು ಆಲ್ರೆಡಿ ನಾನು ಯೂಸ್ ಮಾಡ್ತಿದ್ದೀನಿ. ಈ ಥರ ನಿಮಗೆ ಫೋರ್ ಇದು ಬರುತ್ತೆ, ಸೈಡ್ ನಾಲ್ಕು ಇದು ಬರುತ್ತೆ. ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ ಒನ್ ಏಯ್ಟಿ ತ್ರೀ ರುಪೀಸ್ಗೆ. ಸೊ ನಾನು ಆಲ್ರೆಡಿ ಯೂಸ್ ಮಾಡ್ತಿದ್ದೆ, ಇದೆಲ್ಲ ಕ್ಲೀನ್ ಮಾಡಬೇಕು ನೋಡಿ. ಈ ಥರ ಇದಿದೆ, ಇದು ಓಪನ್. ನಾನು ಸ್ವಲ್ಪ ಬಾದಾಮಿ ಇಟ್ಟಿದ್ದೀನಿ. ಈ ಥರ ಕ್ಲೋಸ್ ಮಾಡೋದು ಲಿಡ್ಡು ಹಿಂಗೆ, ಇದನ್ನು ಹಿಂಗೆ ಪ್ಲೇಸ್ ಮಾಡೋದು. ಇದು ಒನ್ ಏಯ್ಟಿ ತ್ರೀ ರುಪೀಸ್. ತುಂಬ ಚೆನ್ನಾಗಿದೆ, ಎಷ್ಟು ಕ್ಯೂಟ್ ಆಗಿದೆ. ಆಮೇಲೆ ಕ್ವಾಲಿಟಿನೂ ಕೂಡ ತುಂಬ ಚೆನ್ನಾಗಿದೆ. One eighty three one eighty three ರುಪೀಸ್ಗೆ ನೋಡಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ಇದನ್ನು ತರಿಸ್ಕೊಳ್ಳಿ, ಆರ್ಡರ್ ಮಾಡಿ. ಇದು ಒನ್ ಏಯ್ಟಿ ತ್ರೀ ರುಪೀಸ್ ಅಷ್ಟೇ. ಗೈಸ್, ನಾನು ಇವಾಗ ಇಲ್ಲ ಎಲ್ಲ ತೋರಿಸಿರೋದೆಲ್ಲ ತುಂಬ ಯೂಸ್ಫುಲ್ ಆಗಿರೋ ಪ್ರಾಡಕ್ಟ್ಸ್. ಆ್ಯಂಡ್ ನಿಮ್ಗೆ ಏನಾದರೂ ಬೇಕು ಅಂದರೆ ತರಿಸ್ಕೊಳ್ಳಿ, ಅನ್ವಾಂಟೆಡ್ ಆಗಿ ತರ್ಸ್ಕೊಳಕ್ಕೆ ಹೋಗಬೇಡಿ. ಸೊ ನೆಕ್ಸ್ಟು ನಾನು ಇದೆರಡು ದೀಪ ಒಂದು ತೋರಿಸ್ತೀನಿ. ಇದು ನೋಡಿ ಎಷ್ಟು ಚೆನ್ನಾಗಿದೆ, ಕ್ಯೂಟಾಗಿ. ಇದು ಲಾಸ್ಟ್ ಟೈಮ್ ಪವನ್ ಬರ್ಡೇ ಟೈಮಲ್ಲಿ ನಾನು ಇದನ್ನು ತರಿಸಿದ್ದು. ಇದು ಪ್ರೈಸ್ ಬಂದು ಒನ್ ಸಿಕ್ಸ್ಟಿ ಸೆವೆನ್ ರುಪೀಸ್ಗೆ ಟು. ನೋಡ್ತಿದ್ದೀರಲ್ಲ ಎಷ್ಟು ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ಸೆಟ್ ಆಫ್ ಟು ಕಾಣಿಸ್ತಿದೆ ಅಲ್ಲ, ಸೆಟ್ ಆಫ್ ಟೂಗೆ ಒನ್ ಸಿಕ್ಸ್ಟಿ ಸೆವೆನ್ ರುಪೀಸ್. ತುಂಬ ಚೆನ್ನಾಗಿದೆ. ಇದರಲ್ಲಿ ಏನಾದರೂ ಒಂದು ಕ್ಯಾಂಡಲ್ದು ಇದು ಬರುತ್ತಲ್ಲ, ಅದನ್ನು ಹಾಕಿ ಲೈಟ್ ಮಾಡೋದಕ್ಕೆ ತುಂಬ ಚೆನ್ನಾಗಿದೆ. ರೌಂಡ್ ಕ್ಯಾಂಡಲ್ಸ್ದು ಒನ್ ಸಿಕ್ಸ್ಟಿ ಸೆವೆನ್ ರುಪೀಸ್ಗೆ. ನಾನು ಆ್ಯಕ್ಚುಲಿ ಇದೊಂಚೂರು ದೊಡ್ಡದು ಬರುತ್ತೆ ಅಂತ ಅಂದ್ಕೊಂಡೆ, ಬಟ್ ಇದು ಇಷ್ಟು ಸ್ಮಾಲಾಗಿ ಬಂದಿದೆ, ಬಟ್ ತುಂಬ ಚೆನ್ನಾಗಿದೆ. ಸೊ ಇಷ್ಟು ಬಂದು ನಾನು ಮೀಶೋಯಿಂದ ತೊಗೊಂಡಿರೋ ಅಂಥದ್ದು. ಇದರದೆಲ್ಲ ನಾನು ಪ್ರಾಡಕ್ಟ್ಸ್ ಲಿಂಕಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ನಿಮಗೆ ಬೇಕು ಅಂದರೆ.
ಸೊ ನಾನಿಲ್ಲಿ ಎಲ್ಲ ತೋರಿಸಿರೋ ಪ್ರಾಡಕ್ಟ್ಸು ಇವಾಗ ನಾನು ತೊಗೊಂಡಿರುವಾಗ ಒಂದು ಟೂ ರುಪೀಸ್ ತ್ರೀ ರುಪೀಸ್ ಜಾಸ್ತಿನೂ ಇರ್ಬೋದು ಇರ್ಬೋದು ಇವಾಗ ನಾನು ತೋರಿಸ್ತಿರುವಾಗ ನಿಮಗೆ ಕಡಿಮೆನೂ ಆಗಿರ್ಬೋದು. ಸೊ ಜಾಸ್ತಿ ಏನು ಪ್ರೈಸಸ್ ಡಿಫ್ರೆನ್ಸ್ ಇರಲ್ಲ, one two two to three rupees difference ಇರುತ್ತೆ ಅಷ್ಟೇ. ಸೊ ನಾನು ಲಿಂಕ್ಸ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಕೋಡ್ ಕೂಡ ಹಾಕಿರ್ತೀನಿ. ನಿಮ್ಗೆ ಏನಾದರೂ ಬೇಕು ಅಂದರೆ, ನಿಮಗೆ ಯೂಸ್ಫುಲ್ ಇದ್ದರೆ ಮಾತ್ರ ಪ್ರಾಡಕ್ಟ್ಸ್ನ ನೀವು ಬೈ ಮಾಡ್ಬೋದು. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ಕಿಚನ್ ಮೇಕ್ ಓವರ್ ಕೂಡ ಹೇಗೆ ಮಾಡಿದೆ, ಸ್ಮಾಲ್ ನಾನ್ ಮಾಡ್ಯುಲರ್ ಕಿಚನ್ ಮೇಕ್ ಓವರ್ನ ಹೇಗೆ ಮಾಡಿದೆ ಅನ್ನೋದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಸೊ ನಾನು ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ನಿಮಗೆ ನೋಟಿಫೈ ಆಗುತ್ತೆ. So thank you for watching, lots of love.